ಸ್ಕ್ಯಾನ್ कराना कहते हैं।
ಒಂದು ಆಯಿಂಟ್ಮೆಂಟ್.
ಬಿ ಅಂದ್ರೆ BP ಚೆನ್ನಾಗಿ ಇಟ್ಕೋಬೇಕು, ಸಿ ಅಂದ್ರೆ ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆ ಮೂರು ಸರಿ ಹೋದ್ರೆ ನಿಮ್ಗೆ ನಾರ್ಮಲ್ ಆಗುತ್ತೆ. ಸೊ ಮೇಯ್ನ್ ಆಗಿ ಇಲ್ಲಿ ಹೊಟ್ಟೆ ಸುತ್ತಳತೆ ಇರೋಂಥ ಕೊಬ್ಬನ್ನ ಕರಗಿಸ್ಬೇಕು. ಅದ್ ಬಿಟ್ಬಿಟ್ಟು ಬರೀ ವಾಕಿಂಗ್ ಮಾಡಿದ್ರೆ ಕ್ಯಾಲರಿ ಬರ್ನ್ ಆಗತ್ತೆ, ಬಟ್ ಕೊಬ್ಬು ಕರಗಲ್ಲ.
ಶಂಕರಲಿಂಗಯ್ಯ ಅವ್ರ ಬರ್ತಡೇ, ಸೊ ಹಂಗಾಗಿ ಅವ್ರ ಹುಟ್ಟುಹಬ್ಬದಕ್ಕೋಸ್ಕರ ಪ್ರಯುಕ್ತವಾಗಿ ಒಂದು ಒಳ್ಳೆ ಶಿಬಿರಗಳನ್ನ ಆಯ್ಕೋಬೇಕು ಅಂತ ಹಮ್ಮಿಕೊಬೇಕು ಅಂದ್ಬಿಟ್ಟು ಮಾಡಿದ್ದೀವಿ. ಅದರಲ್ಲಿ ಪೇಷಂಟ್ಸ್ಗೆ ಹೆಲ್ತ್ ಚೆಕಪ್ಪು, ಬ್ಲಡ್ ಡೊನೇಷನ್ಸಿಂದ ಹಿಡಿದು ಅವ್ರಿಗೆ ಮೇಯ್ನ್ ಇವಾಗ ಶುಗರ್ದು ಜಾಸ್ತಿ ಸಮಸ್ಯೆ ಇರೋದ್ರಿಂದ ಶುಗರ್ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಕೊಲೆಸ್ಟ್ರಾಲ್ದು, ಲಿಪಿಡ್ ಪ್ರೊಫೈಲ್ ಅಂದರೆ ಲಿವರ್ ಟೆಸ್ಟ್ದು ಇಷ್ಟು, ಮತ್ತು ಇದ್ರ ಜೊತೆಗೆ ಬ್ಲಡ್ ಡೊನೇಷನ್ ಕ್ಯಾಂಪು ಇಷ್ಟು ಆಯೋಜನೆ ಮಾಡಿದ್ದೀವಿ. ಸೊ ಯಾರ್ಯಾರು ಬರ್ತಾರೋ ಪೇಷಂಟ್ಸ್ಗಳೆಲ್ಲ, ನಮ್ಮ ಪೇಷಂಟ್ಸ್ ಎಲ್ಲ ಸುತ್ತಮುತ್ತ ಯಾರಿದ್ದಾರೋ ಬಂದು ಇದ್ರನ್ನ ಶಿಬಿರನ ಉಪಯೋಗ ಪಡ್ಕೋಬೇಕು ಅನ್ನೋದು ನಾವು.
ಏನು ಈ ಉದ್ದೇಶ ಏನು ಮಾಡೋದು? ಬರ್ತ್ಡೇಗೋಸ್ಕರ?
ಹಾಂ, ಡಾಕ್ಟರ್ ಶಂಕರಲಿಂಗ ಅವ್ರದ್ದು ಬರ್ತಡೇ, 75ನೇ.
Clinic name?
Shankar clinic ಅಂತಾನೆ.
ಸರಿ.